ಸತತವಾಗಿ ನಮ್ಮ ಜಿಲ್ಲೆಯವರೇ ಆದ ಮಾನ್ಯ ಲೋಕಾಯುಕ್ತರವರು ಹಲವು ಇಲಾಖೆಗಳಿಗೆ ಭೇಟಿ ಕೊಟ್ಟರು ಕೂಡ ಎಚ್ಚೆತ್ತುಕೊಳ್ಳದ ಜಿಲ್ಲಾಡಳಿತದ ಧೋರಣೆ ವಿರುದ್ಧ. ಅದು ಮುಖ್ಯವಾಗಿ ನಾವು ಅರಣ್ಯ ಇದು ಗಣಿಗಾರಿಕೆಯ ಬಗ್ಗೆ, ಮಾಲೂರು ತಾಲೂಕಿನ ಗಣಿಗಾರಿಕೆ ಬಗ್ಗೆ ಮಾತಾಡಲು ಬಂದಿದ್ದೀವಿ. ಸುಮಾರು ಆರು ತಿಂಗಳಿಂದ ಎಲ್ಲಾ ಎಲ್ಲಾ ಇಲಾಖೆಗಳಲ್ಲೂ ಕೂಡ ದಾಖಲಾತಿಗಳನ್ನ ದೃಢೀಕರಿಸಿಕೊಂಡು ತಗೊಂಡು ತಮ್ಮ ಮುಂದೆ ಇಡಕ್ ಬಂದಿದ್ದೀವಿ. ಮೂಲತವಾಗಿ ಕೋಲಾರ ಜಿಲ್ಲೆಯ ಗಣಿಗಾರಿಕೆ ಬಹಳ ವಾತಾವರಣ ಮತ್ತು ಅರಣ್ಯ ಪರಿಸರಕ್ಕೆ ಮತ್ತು ರೈತರಿಗೆ, ಜಾನುವಾರುಗಳಿಗೆ ಬಹಳ ಮಾರಕವಾದ ರೀತಿಯಲ್ಲಿ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ಇದು ನನ್ನ ಜಿಲ್ಲೆಯಲ್ಲಿ ನಡೆಯುತ್ತಿರುವ ದೊಡ್ಡ ಅಗಾಧವಾದಂತ ಪರಿಸರ ಅಸಮತೋಲನಕ್ಕೆ ಕಾರಣವಾಗಿದೆ. ಆ ವಿಷಯ ಕುರಿತು ಮುಖ್ಯವಾಗಿ ಮೊನ್ನೆ ಆ ಬೆಸ್ಕಾಂ ಕ್ವಾರಿ ಮಾಲೀಕರು ಮತ್ತು ಕ್ರಷರ್ ಮಾಲೀಕರ ಕರೆಂಟ್ ಬಿಲ್ಲುಗಳು ಕೋಟ ಲಕ್ಷಾಂತರ ರೂಪಾಯಿ ಇದ್ರೂ ಕೂಡ ಅವರು ಕ್ರಷರ್ ಮಾಲೀಕರಿಗೆ ಮತ್ತು ಕ್ವಾರಿ ಮಾಲೀಕರಿಗೆ ಇದು ದಂಡ ಇದು ವಸೂಲಿಯಾತಿ ಮಾಡ್ತಾ ಇಲ್ಲ. ಮುಖ್ಯವಾಗಿ ಅದೇ ರೈತರು ಎರಡ್ ಸಾವಿರ ಒಂದ್ ಸಾವಿರ ಇದ್ರೆ ಹೋಗಿ ಕಟ್ ಮಾಡಿ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ರೈತರಿಗೆ. ಆ ಬೆಸ್ಕಾಂ ಜಾಗೃತ ದಳ ಇಲ್ಲಿರುವ ಕನ್ನಯ್ಯ ಮತ್ತು ಆಂಜನಪ್ಪನವರು ಕೂಡಲೇ ಆ ಕ್ರಷರ್ ಮಾಲೀಕರು ಲಕ್ಷಾಂತರ ರೂಪಾಯಿ ಉಳಿಸ್ಕೊಂಡಿರೋದನ್ನ ವಸೂಲಿ ಹಾಕ್ಲಿ, ಆ ರೈತರಿಗೆ ತೊಂದರೆ ಕೊಡೋದನ್ನ ಫಸ್ಟ್ ನಿಲ್ಲಿಸ್ಲಿ. ಇನ್ನೊಂದು ವಿಷಯ, ಅರಣ್ಯ ಮಾನ್ಯ ಅರಣ್ಯ ಇಲಾಖೆ ಡಿ ಎಫ್ ಅವರಾದ ಮೇಡಮ್ ಅವರು ಏಕಾಏಕಿ ರೈತರು ಕಬ್ಬಳಿಕೆ ಆಗಿದೆ, ಇನ್ನೊಂದು ಇನ್ನೊಂದು ಅಂತೇಳಿ ರಾತ್ರೋರಾತ್ರಿ ರೈತರ ಬೆಳೆಗಳನ್ನೆಲ್ಲ ಧ್ವಂಸ ಮಾಡಿದ್ರು. ಆದ್ರೆ ಕೊಂಡರಾಜನಹಳ್ಳಿ ಸರ್ವೆ ನಂಬರ್ ಏಳರಲ್ಲಿ ಅರಣ್ಯ ಭೂಮಿಯಲ್ಲಿ ನಡೀತಾ ಇದೆ. ಅವ್ರಿಗೆ ಮಂಜೂರಾತಿ ಆಗಿರೋದು ಆ ಹತ್ತರಲ್ಲಿ, ಕೊರ್ಚನೂರು ಸರ್ವೆ ನಂಬರ್ ಹತ್ತರಲ್ಲಿ ಆಗಿರೋದು. ಏಳರಲ್ಲಿ ಕರಿಗಳಿಗ ಗಣಿಗಾರಿಕೆ ಕೋಟ್ಯಾಂತರ ರೂಪಾಯಿ ಆ ಅರಣ್ಯದಲ್ಲಿ ನಡೀತಾ ಇದ್ರು ಕೂಡ ಅವ್ರು ಇದು ಮಾಡಿಲ್ಲ. ಮತ್ತೆ ಮಾಸ್ತಿ ಆ
ಸರ್ವೆ ನಂಬರ್ ಇಪ್ಪತ್ತೊಂಬತ್ತು
ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಜಾವರಹಳ್ಳಿಯಲ್ಲಿ ಆ ಅರಣ್ಯದಲ್ಲೇ ನಡೀತಾ ಇದೆ.
ದೇವರಹಳ್ಳಿ.
ಇದು ಅವ್ರು ಕಣ್ಣು ತೆರೆದಿಲ್ಲ. ಅವ್ರಿಗೂ ಕೂಡ ಸುಮಾರು ಅರ್ಜಿ ಕೊಟ್ಟಿದ್ದೀವಿ, ಗಮನಕ್ಕೆ ತಂದಿದೀವಿ, ಅವ್ರು ವಾಟ್ಸಪ್ ಅಲ್ಲಿ ಹೇಳಿದೀವಿ. ಆದ್ರೆ ರೈತರಿಗೊಂದ್ ನ್ಯಾಯ, ಗಣಿ ಮಾಲೀಕರ ಅಕ್ರಮ ಗಣಿ ಮಾಲೀಕರಿಗೊಂದ್ ನ್ಯಾಯ, ಇದೆಲ್ಲ ವಿಚಾರಗಳನ್ನ ನೋಡ್ತಾ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಇತರೆ ಎಲ್ಲಕ್ಕೂ ಗಮನಕ್ಕೆ ತಂದಾಗ ಜಿಲ್ಲಾಡಳಿತ ಕೂಡ ಯಾವುದೇ ರೀತಿಯ ಸೂಚನೆಗಳ ಪಾಲನೆ ಆಗ್ತಾ ಇಲ್ಲ. ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯು ಕೂಡ ಸುಮಾರು ಮಾಹಿತಿಗಳು ನೀಡದೆ ಅಕ್ರಮ ಗಣಿಗಾರಿಕೆಯಲ್ಲಿ ಅವರು ಕೂಡ ಶಾಮೀಲಾಗ್ತಾ ಇದ್ದಾರೆ ನಡೆಯಲು. ಆದ್ದರಿಂದ ದಯವಿಟ್ಟು ಈ ವಿಷಯಗಳನ್ನ ಅತಿ ಹೆಚ್ಚು ಇನ್ನು ಗಣಿಗಾರಿಕೆ ಬಗ್ಗೆ ನಮ್ಮ ಸ್ನೇಹಿತರಾದ ಶೆಟ್ಟಳ್ಳಿ ನವೀನ್ ಅವರು ಮಾತಾ ಮಾತಾಡ್ತಾರೆ. ಮುನೇಶ್ ಅಂತ ಸಾಮಾಜಿಕ ಕಾರ್ಯಕ್ರಮ.
ಜಲ್ಲಿ ಕ್ರಷರ್ ಇರೋದಾ ಅಥವಾ
ಸರ್, ಅಧಿಕೃತವಾಗಿ ಕೊಟ್ಟಿರೋದು ಕೊರ್ಚನೂರು ಸರ್ವೆ ನಂಬರ್ ಹತ್ತರಲ್ಲಿ ಗಣಿ ಮಾ ಗಣಿ ಮಂಜೂರಾತಿ ಮಾಡೋಕ್ಕೆ. ಅವರು ಹತ್ತರಲ್ಲಿ ಮಾಡದೆ ಅರಣ್ಯ ಭೂಮಿ ಆದ ಏಳರಲ್ಲಿ ಮಾಡ್ತಾ ಇದ್ದಾರೆ.
ಕೊಂಡರಾಜನಹಳ್ಳಿ ಸರ್ವೆ ನಂಬರ್.
ಕೊಂಡರಾಜನಹಳ್ಳಿ ಸರ್ವೆ ನಂಬರ್ ಏಳರಲ್ಲಿ, ಇವ್ರು ಕೊರ್ಚನೂರು ಸರ್ವೆ ನಂಬರ್ ಹತ್ತರಲ್ಲಿ, ಅಕ್ಕಪಕ್ಕನೇ ಗಡಿಗಳು ಹತ್ತರಲ್ಲಿ ಅನುಮತಿ ಕೊಟ್ಟರೆ ಏಳರಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಜಾವರಹಳ್ಳಿ ಇದು ಇಪ್ಪತ್ತೊಂಬತ್ತು ಸರ್ವೆ ನಂಬರು ಫುಲ್ ಸ್ಟೋನನ್ನು ತೆಗೆದು ಇದು ತಮಿಳ್ನಾಡಿಗೆ ಸಾಗಿಸ್ತಾ ಇದ್ದಾರೆ ಪೂರ್ತಿ ಸ್ಟೋನನ್ನು. ನೀವು ಸ್ಥಳ ತನಿಖೆ ಮಾಡ್ಬೋದು, ನಾ ಗೂಗಲಲ್ಲೂ ನೀವು ನೋಡ್ಬೋದು. ಅರಣ್ಯ ಭೂಮಿನಲ್ಲಿ ಯಥೇಚ್ಛವಾಗಿ ಕಾಣಿಸ್ತದೆ, ನಾವು ಕೊಟ್ಟಿದ್ದೀವಿ ದಾಖಲಾತಿಗಳು. ಆಮೇಲೆ ಇನ್ನೊಂದು ಬೆಂಚಿಂಗ್ ಸಿಸ್ಟಮ್ ಮಾಡಬೇಕು ಅಂತಲೇ ಅವರೇ ಆ ಪ್ರಮಾಣ ಪತ್ರ ಕೊಡ್ತಾರೆ. ನಾವು ಬೆಂಚಿಂಗು ಮಾಡಿ ನೀಟಾಗಿ ಪ್ರಾಣಹಾನಿ ಇಲ್ಲದೆ ಮಾಡ್ತೀವಿ ಅಂತ ಗಣಿ ಮಾಲೀಕರ ಅಧ್ಯಕ್ಷರೇ ಶ್ರೀ ಶ್ರೀಯುತ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ್ರೆ ಕೊಟ್ಟಿದ್ದಾರೆ. ಬೆಂಚಿಂಗ್ ಎಲ್ಲಿದೆ? ಅರವತ್ತೊಂಬತ್ತು ಕ್ವಾರಿಯಲ್ಲಿ ಬೆಂಚಿಂಗ್ ಎಲ್ಲಿದೆ ಸರ್? ನಾವು ಅದನ್ನು ಕೇಳ್ತಾ ಇದ್ವಿ. ಪ್ರಾಣಹಾನಿ ಆಗಬಾರ್ದಲ್ಲ, ಬೆಂಚಿಂಗ್ ಸಿಸ್ಟಮ್ ಮಾಡ್ಕೊಂಡು ಮಾಡಲಿ ಬಿಡಿ ಬೇರೆಯವರು. ಅರವತ್ತೊಂಬತ್ತು ಕುಂಬ ಕ್ವಾರಿಗಳಲ್ಲಿ ಬೆಂಚಿಂಗ್ ಇಲ್ಲ, ಬಫರ್ ಝೋನ್ ಇಲ್ಲ, ಅದನ್ನು ಕೂಡಲೇ ನಿಲ್ಲಿಸಲಿ.
ಅದರಿಂದ ನೀನು ಡೆತ್ಸು ಜಾಸ್ತಿ ಆಗ್ತಿದೆ.
ಹಾಂ, ಡೆತ್ ಜಾಸ್ತಿ ಆಗ್ತಾ ಇದೆ. ನಾವು ದಾಖಲಾತಿಗಳು ಕೊಟ್ಟಿದ್ದೀನಿ. ಮಾಸ್ತಿ ಠಾಣೆಯಲ್ಲಿ ಸುಧಾಕರ್ ಗೌಡ್ರದ್ದು ಹೊರಗಡೆ ಬರಲಿಲ್ಲ, ಎಫ್ ಐ ಆರ್ ಆಗಿದೆ, ಅದು ಹೊರಗಡೆ ಬರಲೇ ಇಲ್ಲ. ಬಲಾಢ್ರದ್ದು ಈಚೆ ಬರಲ್ಲ. ಆದ್ದರಿಂದ ನಾ ನನ್ನ ಪೊಲೀಸ್ ದಾಖಲೆ, ಪೊಲೀಸ್ ಈಗ ಮಾಸ್ತಿ ಸ್ಟೇಷನ್ ಕೊಟ್ಟಿರೋ ಪ್ರಕಾರ ಆ ಎಫ್ ಐ ಆರ್ಗಳ ಸಂಖ್ಯೆ ನೋಡಿ ಅಷ್ಟು ಜನಕ್ಕೆ ಮಾ ಮಾನವ ಸಾವುಗಳಿಗೆ ಯಾರು ಸರ್ ಕಾರಣ? ಬೆಂಚಿಂಗ್ ಇದ್ದಿದ್ರೆ ಸಾಯ್ತಾ ಇಲ್ಲ ಅನ್ನೋದು ನಮ್ಮ ಅಂತಃಕರಣದ ವೇದನೆ.
ಈಗ
ಜಿಲ್ಲಾಡಳಿತ ಕ್ರಮ ಒಯ್ಬೇಕಾಯಿತು, ಒಯ್ತಾ ಅವ್ರಿಗೆ ಒತ್ತಡ ಯಾರು? ಅವ್ರಿಗೆ ಒತ್ತಡ ಹಾಂ, ಅದು ಕ್ರಮನೇ ಇಲ್ಲ ಸರ್.
ಅವ್ರಿಗೆ ದೂರು ಕೊಟ್ಟು
ಅವ್ರಿಗೆ ವಾಟ್ಸಪ್ ಮಾಡಿದ್ದೀನಿ ಸರ್, ವಾಟ್ಸಪ್ ಮಾಡಿದ್ದೀನಿ. ಅವ್ರು ಕೊಟ್ಟಿರೋಂಥ ಎನ್ ಒ ಸಿ ಕೊಟ್ಟಿ ಇದೆ ಸರ್, ನಿಮ್ಮ ಹತ್ರ ಇದೆ.
ಏನಂತಾರೆ ಸರ್ ಅವರು?
ಹಾಂ,
ಅವ್ರೇನ್ ಹೇಳ್ತಾರೆ ಅಂತ?
ಅವರು ಒತ್ತಡ ಸರ್, ಶಾಸಕರ ಒತ್ತಡ, ಗಣಿ ಮಾಲೀಕರು ಅಲ್ಲಿ ಹಣ ಬ ನಿಂತೋಗುತ್ತಲ್ಲ ಸರ್. ರೈತರಿಗೊಂದು ನ್ಯಾಯ. ರಾತ್ರಿ ರಾತ್ರಿ ಎಲ್ಲ ನನ್ನ ಪೊಲೀಸ್ ಪಡೆನ, ಇಡೀ ಜಿಲ್ಲಾಡಳಿತ ಪೊಲೀಸ್ ಪಡೆನ ಹಿಡ್ಕೊಂಡೋಗಿ ರೈತರನ್ನ ಬೆಳೆಗಳನ್ನ ನಾಶ ಮಾಡ್ತಾರೆ. ಇಲ್ಲಿ ನಾವು ಸರ್ವೆ ನಂಬರ್ ಹೇಳಿದ್ದೀವಿ, ನಿಮ್ಮ ಭೂಮಿ ನಿಮ್ಮ ಅರಣ್ಯ ಭೂಮಿಯಲ್ಲಿ ಹೊಡಿತಾ ಇದ್ದಾರೆ ಅಂತ ನಾನು ಪರ್ಟಿಕ್ಯುಲರ್ ಆಗಿ ತೋರಿಸಿದೀವಲ್ಲ, ಯಾಕೆ ಹೋಗಲ್ಲ? ಯಾರ ಒತ್ತಡ? ರಿಪ್ಲೇನೂ ಇಲ್ಲ, ಏನೂ ಇಲ್ಲ. ನಾನು ಎನ್ ಒ ಸಿ ಕೇಳಿದ್ದೀನಿ, ಎನ್ ಒ ಸಿ ಕೇಳಿ ಮೂರು ತಿಂಗಳಾಗಿದೆ. ಅರಣ್ಯ ಇಲಾಖೆಯಿಂದ ಎನ್ ಒ ಸಿಗಳು ಎಷ್ಟು ಕೊಟ್ಟಿದ್ರು ಕ್ರಷರ್ ಮಾಲೀಕ ಕ್ವಾರಿಗಳಿಗೆ ಅಂದರೆ ಒಂದು ಕೊಡಕ್ಕೆ ತಯಾರಿಲ್ಲ. ಅದೇ ಟಾಸ್ಕ್ ಫೋರ್ಸ್ಗೆ ಬೇಗ ಮಾಡಿ ಕಳಿಸ್ತಾರೆ. ಅದೇ ಅರಣ್ಯ ಇಲಾಖೆಯ ಇದೇ ಡಿ ಎಫ್ ಒ ಮೇಡಮ್ ಮೂವತ್ತೊಂಬತ್ತು ಟಾಸ್ಕ್ ಫೋರ್ಸ್ ಅರ್ಜೆಂಟ್ ಮಾಡಿ ಕಳಿಸಿದ್ದಾರೆ. ಇದು ಈ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ. ಇದಕ್ಕೆ ಮೂಲ ಕಾರಣ ಯಾಕೆ ಯಾಕೆ ಇದು ಎಲ್ಲ ಆಗ್ತಾ ಇದೆ ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಸರ್, ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಗಳು ಕೊಟ್ಟಿರೋದಕ್ಕೆ ಒಂದು ಕ್ರಮ ಇಲ್ಲ. ಯಾರು ಆಪ ಆರೋಪದ ಮೇಲೆ ಕೊಟ್ಟಿರ್ತೀವ ಅವ್ರಿಗೆ ಫಾರ್ವರ್ಡ್ ಮಾಡ್ತಾರೆ ಆ ಇಲಾಖೆಗೆ.
ಸರ್ ಅವ್ರು ಮಾಡ್ತಾ ಇಲ್ಲ, ನಿಮ್ಗೆ ಕೊಡ್ತಾ ಇದೀವಿ ಅಂದ್ರೆ ನೀವು ತಾನೇ ಒಂದು ತಂಡ ರಚನೆ ಮಾಡಿ ಒಂದು ತನಿಖೆಗೊಳಪಡಿಸಿ ಮಾಡ್ಬೇಕಲ್ಲ. ಈಗ ಹೇಳ್ತಾ ಇದೀವಿ ಬೆಂಚಿಂಗ್ ಬೆಂಚಿಂಗ್ ಅವರೇ ಅಪ್ಡೇಟಲ್ಲಿ ಕೊಟ್ಟಿದ್ದಾರೆ, ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಕಾರ್ಮಿಕರ ಹತ್ಯೆಗಳಾಗ್ತಾ ಇದೆ, ಸಾವುಗಳಾಗ್ತಾ ಇದೆ, ಬ್ಲಾಸ್ಟಿಂಗ್ಗಳಾಗಿ. ಅದನ್ನ ಕೂಡಲೇ ನಿಲ್ಲಿಸಿ ಅಂದ್ರೆ ನೇಮಕಾವಸ್ಥೆಗೆ ನೋಟಿಸ್ ಕೊಟ್ಟು ನಿಲ್ಲಿಸ್ತಾರೆ, ಫೆನ್ಸಿಂಗ್ ಹಾಕೊಳ್ಳೋದಂತೆ. ಬೆಂಚಿಂಗ್ ಮಾಡದೆ ಫೆನ್ಸಿಂಗ್ ಎಲ್ಲ ನಿರ್ವಹಣೆ ಮಾಡಿದ್ಮೇಲೆ ಮತ್ತೆ ಪುನರಾರಂಭ ಕೊಡೋದು. ನೋಡಿ, ನೋಟಿಸು ಒಂದು ನಿಮಗೆ ಹೇಳ್ತೀನಿ, ಸ್ನೇಹ ಕ್ರಷರಲ್ಲಿ ಕಾರ್ಮಿಕ ಸತ್ತಾಗ ಬೆಂಚುಗಳನ್ನು ಸ್ಥಾಪಿಸಿರುವುದಿಲ್ಲ ಅಂತ ನೋಟಿಸ್ ಕೊಟ್ಟು ನಿಲ್ಲಿಸ್ತಾರೆ ನಿಲ್ಲಿಸ್ತಾರೆ. ಅದೇ ಈಗ ಅರವತ್ತೊಂಬತ್ತು ಮಾನ್ಯ ಲೋಕಾಯುಕ್ತರು ಅರವತ್ತೊಂಬತ್ತು ನಿಲ್ಲಿಸಿ ಅಂದಾಗ ಅವರಲ್ಲಿ ಏನಂತ ಕೊಡ್ತಾರೆ, ಫೆನ್ಸಿಂಗ್ ಅಳವಡಿಸಿರೋ ಬೆಂಚ್ಗಳ ಪಾಯಿಂಟೇ ಷರತ್ನೇ ತೆಗೆದು ಬಿಡ್ತಾರೆ ಇಲಾಖೆ. ಇದೇ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ. ಸತ್ತಾಗ ಒಂದು ಕಾನೂನು ಬಂದ್ಬಿಡುತ್ತೆ, ಕಂಡೀಷನ್. ಸಾಯದೆ ಇದ್ದಾಗ ಮಾಮೂಲಿಯಾಗಿ ನಿಲ್ಲಿಸ್ಬೇಕಂದ್ರೆ ಇವರು ಇವರು ಯಾ ಇದಕ್ಕೋಸ್ಕರ ಆ ಕಂಡೀಷನ್ ಇರಲ್ಲ ನೋಟಿಸ್.